ಎಲ್ರಿಗೂ ನಮಸ್ಕಾರ, welcome to my channel. ಈ ದಿನ ನಾನು ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಇರುವಂತಹ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ವಲ್ಪ ಮಳೆ ಚಳಿ ಸ್ಟಾರ್ಟ್ ಆಯಿತು ಅಂದರೆ ಆಗಲೇ ಕುರುಕ್ಲು ಏನಾದರೂ ತಿನ್ನಬೇಕು ಅನ್ನಿಸ್ತಿರುತ್ತೆ. ಅದೇ ರೀತಿ ಬೇಕ್ರಿಯಲ್ಲಿ ಅಥವಾ ಅಂಗಡಿಗಳಲ್ಲಿ ಏನಾದರೂ ಒಂದು ಸ್ನ್ಯಾಕ್ಸ್ ಬೇಕು ಅಂತ ಅನಿಸೇ ಅನಿಸುತ್ತೆ. ಹಾಗಾಗಿ ನಾವು ಒಂದು ಏನು ಪ್ಯಾಕ್ಡ್ ಐಟಮ್ ತೊಗೊಂಡು ಬಂದಿರ್ತೀವಿ, ಅದನ್ನು ನಾವು ಹಾಗೆ ತಿಂತಾ ಇರ್ತೀವಿ. ಎಲ್ಲಾದರೂ ಟ್ರಾವೆಲ್ ಮಾಡಬೇಕು ಅಂದರೂ ಕೂಡ ಅಷ್ಟೇ, ನಾವು ಅದನ್ನೇನು ಓಪನ್ ಮಾಡಿ ಎಲ್ಲ ನೋಡೋದಿಲ್ಲ. ಏನು ಆ ಕವರ್ ಇಟ್ಕೊಂಡಿರ್ತೀವಿ, ಆ ಕವರಲ್ಲಿ ಸುಮ್ಮನೆ ತಿಂತಾ ಇರ್ತೀವಿ. ಹಾಗೆ ನಾವು ಕೂಡ ಒಂದು ಚಿನ್ಕುರುಳಿ, ಅಂದರೆ ಇದು ಉಪ್ಪು ಖಾರ ಹಾಕಿ ಫ್ರೈ ಮಾಡಿರ್ತಾರೆ, ಎಲ್ಲ ಎಣ್ಣೆ ಯೂಸ್ ಮಾಡಿರಲ್ಲ ಇದಕ್ಕೆ, ಎಲ್ಲರಿಗೂ ಗೊತ್ತಿದೆ. ಮುಂಚೆ ಎಲ್ಲ ತುಂಬ ಸಿಗ್ತಾಯಿತ್ತು ಅಂಗಡಿಗಳಲ್ಲಿ ಚಿನ್ಕುರುಳಿ ಚಿನ್ಕುರುಳಿ ಅಂತ. ಈ ನಡುವೆ ಕೆಲವು ಅಂಗಡಿಗಳಲ್ಲಿ ಕಡಿಮೆ, ಕೆಲವೊಂದು ಬೇಕ್ರಿಗಳಲ್ಲಿ ಕೂಡ ಸಿಗುತ್ತೆ. ಇದಕ್ಕೆ ಹೆಸರು ಕಾಳು, ಹುರುಳಿಕಾಳು, ಹಲಸಂದೆ ಕಾಳು, ಕಡಲೆ ಬೀಜ, ಕಡಲೆ ಎಲ್ಲ ಹಾಕಿರ್ತಾರೆ. ನಾವು ಏನು ನಾನು ಆಗಲೇ ಹೇಳಿದೆ ನಿಮಗೆ, ಪ್ಯಾಕೆಟಲ್ಲಿ ಡೈರೆಕ್ಟ್ ನಾವು ತೊಗೊಂಡು ತಿಂತಾ ಇರ್ತೀವಿ. ನನಗೆ ಚಿಕ್ಕದಾಗಿ ಒಂದು ಕಪ್ಪು ಹುಳ ಕಾಣಿಸ್ತು ಆ ಪ್ಯಾಕೆಟ್ ಒಳಗಡೆ ಡೈರೆಕ್ಟ್. ಹಾಗೆ ನಾನು ಪ್ಯಾಕೆಟ್ ನೋಡುವಾಗ ಏನೋ ಅಲ್ಲೊಂದು ಮೂವ್ ಆದಂಗಾಯಿತು. ಎಂತ ಇದು ಏನೋ ಪಾಸ್ ಆದಂಗಾಯ್ತಲ್ಲ ಅಂತ ಹೇಳಿ ಹಾಗಾಗಿ ಒಂದು ಪ್ಲೇಟಿಗೆ ಹಾಕ್ಕೊಂಡು ನೋಡಿದೆ. ಆವಾಗ ನೋಡಿದ್ರೆ ಅಲ್ಲಿ ಹುಳಗಳೆಲ್ಲ ಸಿಕ್ಕಾಪಟ್ಟೆ ಹುಳಗಳಿತ್ತು. ಅದೇ ರೀತಿ ಕಪ್ಪು ಹುಳ ಅದು ಚೆನ್ನಾಗೇ ಕಾಣಿಸ್ತಾ ಇತ್ತು. ಇದೆಲ್ಲ ಸ್ವಲ್ಪ ತಳದಲ್ಲಿ ಸೇರಿಕೊಂಡಿರುತ್ತೆ, ಅಥವಾ ನಾವು ಸುರಿದ ನಂತರ ಗೊತ್ತಾಗುತ್ತೆ. ಇಲ್ಲಾಂದರೆ ಒಂದು ಕಾಳು ಒಳಗಡೆ ಆ ಒಂದು ಏನು ತೂತಗಳಾಗಿರುತ್ತೋ ಕಾಳುಗಳು ಅದರೊಳಗಡೆ ಇತ್ತು. ನೋಡಿ ಎಷ್ಟು ಚಿಕ್ಕದಾಗಿದೆ ಅಂದರೆ ತುಂಬ ಚಿಕ್ಕದಾಗಿತ್ತು. ಅದು ನನಗೆ ಐಡಿಯಾನೇ ಇರಲಿಲ್ಲ ಎಷ್ಟು ಸರಿ ತಿಂದಿದ್ದೀವಿ ಅಂತ. ನಿಜವಾಗ್ಲೂ ನಮಗೆ ಶಾಕ್ ಆಯಿತು.
ಹಾಗೆ ಇದು ಪ್ಯಾಕ್ ಮಾಡಿ ಇಟ್ಟಿರೋವಂಥದ್ದು ಕೂಡ ಅಲ್ಲ, ಏನು ಒಂದು ಬಾಟ್ಲಲ್ಲಿ ಸುರಿದಿರ್ತಾರೆ. ನಾವು ಎಷ್ಟು ಗ್ರಾಮ್ಸ್ ಬೇಕು ಅಂತ ಹೇಳ್ತೀವೋ ಆವಾಗ ಅವರು ಪ್ಯಾಕ್ ಮಾಡಿ ಕೊಡೋವಂಥದ್ದು. ಅಂದರೆ ಆ ಬಾಟಲಲ್ಲಿ ಆಲ್ರೆಡಿ ಅಲ್ಲೇ ಹುಳ ಸ್ಟಾರ್ಟ್ ಆಗಿರುತ್ತೆ. ಅವರು ಪ್ಯಾಕ್ ಮಾಡಿದ್ದನ್ನು ಆ ದಿನವೇ ನಾವು ಓಪನ್ ಮಾಡಿರ್ತೀವಲ್ವ, ಹಾಗಾಗಿ ಮೇ ಬಿ ಇದು ಡೀಪ್ ಫ್ರೈ ಮಾಡಿರಲ್ಲ. ಸೊ ಡೀಪ್ ಫ್ರೈ ಮಾಡಿದಾಗ ಇನ್ನೇನು ಹುಳಗಳಿದ್ದರೂ ಕೂಡ ಅದು ಪೂರ್ತಿ ಫ್ರೈ ಆಗಿರುತ್ತೆ.
ಎಷ್ಟೊಂದು ಹುಳ ಆಗಿತ್ತು ಅಂತ ಅಂದರೆ ಅದಕ್ಕೆ ಸಾಮಾನ್ಯ ಆ ಕಾಳುಗಳು ಏನು ಒಂದು ಸೆಕೆಂಡ್ಸ್ ಕ್ವಾಲಿಟಿ ಅಂತ ಹೇಳ್ತಾರೋ ಅದನ್ನು ಯೂಸ್ ಮಾಡಿರ್ಬೋದು. ಯಾಕೆಂದರೆ ಸ್ವಲ್ಪ ಫ್ರೈ ಮಾಡಿದಾಗ ಉಪ್ಪು ಖಾರ ಎಲ್ಲ ಇದ್ದಾಗ ಗೊತ್ತಾಗಲ್ಲ ಕಾಳುಗಳು ಯಾವ ರೀತಿ ಇರುತ್ತೆ ಅನ್ನೋ ಥರಕ್ಕೆ ಯೂಸ್ ಮಾಡಿರ್ಬೋದು.
ನಮಗೆ ಒಂದು ಪ್ಯಾಕೆಟಲ್ಲಿ ಇಷ್ಟೊಂದು ಹುಳ ಕಾಣ್ತಿದೆ ಅಂದರೆ ಅವ್ರದ್ದು ಆ ಬಾಟ್ಲೊಳಗಡೆ ಅಲ್ಲಿ ಹುಳಗಳು ಓಡಾಡೋದು ಅಲ್ಲಿ ಅಂಗಡಿಯವ್ರಿಗೆ ಕಾಣಿಸಲ್ವಾ ಅವರಿಗೆ, ಅಥವಾ ನೋಡಿದ್ರೂ ಸುಮ್ಮನಾಗಿರ್ತಾರ ಅನ್ನೋದೇ ಆಶ್ಚರ್ಯ.
ಸಾಮಾನ್ಯ ಇದು ಕಪ್ಪು ಏನು ಅಕ್ಕಿ ಹುಳ ಇದೆಯೋ ಅದು ಯಾವತ್ತೂ ಕೂಡ ತಳದಲ್ಲಿ ಕೂರೋದಿಲ್ಲ, ಅದು ಸ್ವಲ್ಪ ಮೇಲ್ಗಡೆನೇ ಓಡಾಡೋದು. ನಮ್ಗೆ ಒಂದು ಪ್ಯಾಕೆಟಲ್ಲಿ ಇಷ್ಟೊಂದು ಹುಳ ಸಿಕ್ಕಿದೆ ಅಂದಮೇಲೆ ಅವ್ರಿಗೆ ಆ ಬಾಟ್ಲಲ್ಲಿ ಅಷ್ಟು ಹುಳ ಕಾಣಿಸ್ಲಿಲ್ವಾ ಅಥವಾ ಗೊತ್ತಿದ್ದು ಹಿಂಗೆ? ಯಾಕೆಂದರೆ ಇದು ಸೆಕೆಂಡ್ ಟೈಮು, ಒನ್ ಟೈಮು ಒಂದು ಹುಳ ಮಾತ್ರ ಕಾಣಿಸ್ತು, ನಾವೆಲ್ಲೋ ಬೈ ಮಿಸ್ಟೇಕ್ ಇರ್ಬೋದು ಅಂತ ಅವತ್ತು ಆ್ಯಕ್ಚುಲಿ ತಿನ್ನೋಕೆ ಮನಸ್ಸೇ ಬರಲಿಲ್ಲ. ನೆಕ್ಸ್ಟ್ ಸೆಕೆಂಡ್ ಟೈಮು ಏನೋ ಆ ಟೈಮ್ ಏನೋ ಮಿಸ್ಟೇಕ್ ಆಗಿರ್ಬೋದು ಅಂತ ನಾವು ಇದು ಸೆಕೆಂಡ್ ಟೈಮ್ ತಂದ್ವಿ. ಬಟ್ ಸೆಕೆಂಡ್ ಟೈಮಲ್ಲಿನೂ ಆಮೇಲೆ ಜ್ಞಾಪಕ ಬಂತು, ಇರಿ ಫಸ್ಟ್ ಹುಳ ಏನಾದರೂ ಇರುತ್ತಾ ನೋಡೋಣ. ಆಮೇಲೆ ಪ್ಯಾಕೆಟಲ್ಲಿ ಅದು ಕಾಣಿಸ್ತಾ, ಕಾಣಿಸಿದ ನಂತರ ಸಮಾಧಾನ ಆಗಲಿಲ್ಲ. ಆಮೇಲೆ ಜರಡಿ ಜರಡಿ ಮಾಡೋಣ ಅಂತ ಹಂಗಾಗಿ ಜರಡಿ ಮಾಡಿದ್ರೆ ಅಷ್ಟಿಷ್ಟು ಹುಳಗಳೆಲ್ಲ, ಅದರಲ್ಲೂ ಆ ಬಿಳಿ ಹುಳ ಅಂತೂ ಸಿಕ್ಕಾಪಟ್ಟೆ ಬಿಳಿ ಹುಳಗಳು.
ಮುಂಚೆ ಎಲ್ಲ ಚಿಂಕುರುಳಿ ಅಂತ ಬರ್ತಾ ಇತ್ತಲ್ಲ, ಅವಾಗೆಲ್ಲ ಎಷ್ಟು ಚೆನ್ನಾಗಿತ್ತು, ಎಷ್ಟು ಟೇಸ್ಟಾಗಿರ್ತಿತ್ತು. ಇದೇ ರೀತಿ ಹುಳಗಳೇನೂ ಆಗ್ತಾಯಿರಲಿಲ್ಲ. ಅಂದರೆ ಮೇ ಬಿ ಇವರು ಯೂಸ್ ಮಾಡೋ ಅಂಥ ಒಂದು ಏನು ಆ ಕಾಳುಗಳಿದೆಯೋ ಅವು ಸಾಮಾನ್ಯ ಒಳ್ಳೆಯ ಕಾಳುಗಳಲ್ಲ ಅಂತ ಅನಿಸುತ್ತೆ. ಅಂದರೆ ಇಷ್ಟು ಹುಳಗಳು ಸಾಮಾನ್ಯ ಬರೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇದಕ್ಕೂ ಕೂಡ ಉಪ್ಪು ಖಾರ ಎಲ್ಲ ಹಾಕಿರ್ತಾರೆ. ಹಂಗಿತ್ತು ಅಂದಮೇಲೆ ಮಾಡಾದ್ಮೇಲೆ ಹುಳಗಳು ಬರಲ್ಲ. ಸೊ ಹಾಗಾಗಿ ಸ್ವಲ್ಪ ಯಾರೇ ನಾವು ಏನೇ ಒಂದು ತಂದರೂ ಕೂಡ ಹಿಂಗೆ ಒಂದು ಸರಿ ಪ್ಲೇಟಲ್ಲಿ ಹಾಕಿ ಅದು ನೀಟಾಗೆಲ್ಲ ನೋಡಿ ತಿನ್ನಬೇಕು. ಇಲ್ಲ ಅಂದರೆ ನಾವು ಹಾಗೆ ತಿಂದ್ವಿ ಅಂದರೆ ಈ ಹುಳಗಳು ಅದು ಒಂದೊಂದು ಕಾಳು ಒಳಗಡೆ ಕೂತಿದ್ರೆ ನಮಗೆ ಗೊತ್ತಾಗಲ್ಲ. ಒಂದೇ ಸರಿ ನಾವು ಆ ಕಾಳುಗಳು ತೊಗೊಂಡು ತೊಗೊಂಡು ತಿಂತಾ ಇರ್ತೀವಿ. ಅದರಲ್ಲೂ ಎಷ್ಟು ಸಣ್ಣದು ಅಂದರೆ ಸಿಕ್ಕಾಪಟ್ಟೆ ಸಣ್ಣದು. ನೀವೀಗ ನೋಡ್ತಿದ್ದೀರ ನೋಡಿ, ಅದು ನಾನು ಜರಡಿ ಮಾಡಿದ್ಮೇಲೆ ಅದೊಂಥರ ಉಪ್ಪು ಖಾರ ಆ ಒಂದು ಏನು ಸಿಪ್ಪೆ ಅದು ಆ ಥರ ಅಂದ್ಕೋಬೇಕು ನೋಡಿದವರು. ತುಂಬ ಕಣ್ಣು ನನ್ನ ಶಾರ್ಪ್ ಇದೆಯಪ್ಪ ಅನ್ನೋರಿಗೆ ನಿಜ ಕಾಣಿಸುತ್ತೆ. ಯಾಕೆಂದರೆ ನಾನು ಇದರಲ್ಲೇ ನಾನು ಫಸ್ಟಲ್ಲಿ ಪ್ಲೇಸ್ ಮಾಡಿ ನಾನು ಆ ನಂತರ ಮೊಬೈಲಲ್ಲಿ ಇಟ್ಕೊಂಡೆ. ಹಾಗೆ ನೋಡಿದ್ರೆ ಎಲ್ಲಿದೆ ಎಲ್ಲಿದೆ ಅಂತಲೇ ಅಂತಿದ್ರು ನನ್ನ ಮಕ್ಕಳೆಲ್ಲ. ಅಷ್ಟು ಕಣ್ಣು ಶಾರ್ಪ್ ಇದ್ದರೆ ಮಾತ್ರ ಕಾಣಿಸುತ್ತೆ ನಿಜವಾಗ್ಲೂ. ಆಮೇಲೆ ಕೆಲವೊಂದು ಕಾಳುಗಳು ಕೂಡ ಉಳ್ತಿತ್ತು. ತಿನ್ನೋ ಇದ್ರ ಮೇಲೆ ತಿನ್ನೋ ಆಸೆನೇ ಹೋಯಿತು, ಅಷ್ಟಿಷ್ಟ ಇತ್ತು. ಹಾಗಾಗಿ ಒಂದೊಂದ್ಸರಿ ನಿಜವಾಗ್ಲೂ ಎಣ್ಣೆಲಿ ಫ್ರೈ ಮಾಡಿರ್ತಾರಲ್ಲ ಕಡಲೆ ಬೀಜ ಎಲ್ಲ, ಅದೇ ಬೆಸ್ಟೇನೋ ಅನ್ನಿಸ್ತು. ಎಷ್ಟು ಹುಳಗಳು ಬಂದಿದೆ ಅಂದರೆ ನೀವೇ ನೋಡಿ. ನಾನು ಸ್ಟಾರ್ಟಿಂಗ್ ಸಿಕ್ಕಿರೋ ಹುಳಗಳನ್ನ ನಾನು ಎಸ್ದೆ, ಯಾಕೆಂದರೆ ನನಗೆ ಐಡಿಯಾ ಇರಲಿಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅನ್ನೋದು. ಆಮೇಲೆ ಅನಿಸ್ತು ಹೌದಲ್ವಾ, ಇಷ್ಟೊಂದು ಹುಳಗಳಿದೆ. ಅಟ್ಲೀಸ್ಟ್ ಈಗ ನಾನು ತಿನ್ನುವಾಗ ಆಮೇಲೆ ನಾನು ಹೇಳಿದೆ, ನನ್ನ ಫ್ರೆಂಡ್ಸ್ ನನಗೆ ಗೊತ್ತಿರೋರ್ಗೆ ಹೇಳಿದೆ, ಸಿಕ್ಕಾಪಟ್ಟೆ ಈ ಥರ ಹುಳ ಇರುತ್ತೆ ನೋಡ್ಕೊಂಡು ತಿನ್ನಿ. ಇವನ್ ಎಂಥ ಕಡಲೆ ಬೀಜ, ಅದು ಸಪ್ರೇಟ್ ಕಡಲೆ ಬೀಜದ್ದೇ ಸಿಗುತ್ತೆ ಉಪ್ಪು ಖಾರ ಹಚ್ಚಿರೋದು. ಈ ರೀತಿ ನಾವು ತಿಂದಿದ್ದಾಗ ಈ ರೀತಿ ನೋಡಿ ಇದ್ರೊಳಗಡೆ ಎಲ್ಲ ಹುಳ ಇರುತ್ತೆ. ಸೊ ಹಾಗಾಗಿ ಆಮೇಲೆ ಅನಿಸ್ತು ವೀಡಿಯೋ ಮಾಡೋಣ. ಈ ವಿಡಿಯೋ ಮಾಡಿದಾಗ ನನಗೆ ಅಷ್ಟು ಹುಳ ಸಿಕ್ತು. ಫಸ್ಟ್ ಕ್ವಾಲಿಟಿ ಅಂತ ಏನು ಹೇಳ್ತಾರೋ ಆ ಥರ ಕಡಲೆ ಬೀಜ ಅದೆಲ್ಲ ಹಾಕಿದ್ರೆ ಮೇ ಬಿ ಇಷ್ಟು ಬೇಗ ಹುಳ ಆಗಲ್ಲ ಅನಿಸುತ್ತೆ. ಮೇ ಬಿ ಏನು ವೇಸ್ಟ್ ಅಥವಾ ಸೆಕೆಂಡ್ಸ್ ಅಂತ ಇರುತ್ತೋ ಅದರಲ್ಲಿ ಮಾಡ್ತಾರೆ ಅನಿಸುತ್ತೆ ಮೇ ಬಿ. ಹಾಗಾಗಿ ನೋಡಿ 7 ಹುಳ ಇದೆ ಅದು ಕಪ್ಪುದು. ಇನ್ನು ಬೇರೆದಂತೂ ಆ ಬಿಳಿ ಹುಳ ಎಷ್ಟು ಇದೆ ಅಂದರೆ ನಾನು ಇದಕ್ಕಿಂತ ಒಂದು 3-4 ಹುಳ ನಾನು ಕೈಯಲ್ಲಿ ನಾನು ಹೊರಗಡೆ ಎಸ್ತಿದ್ದೆ. ಆಮೇಲೆ ಅನಿಸ್ತು ಒಂದು ಸರಿ ನೋಡೋಣ ಎಷ್ಟಾಗ್ಬೋದು ಅನ್ನೋದಕ್ಕೆ ನಾನು ಚೆಕ್ ಮಾಡಿದೆ. ಇದು ಒನ್ ಟೈಮು ನಾನು ಜರಡಿ ಮಾಡಿದ್ಮೇಲೆ.
ಮತ್ತೆ ಇನ್ನೊಂದು ಸರಿ ಮಾಡಿದಾಗಲೂ ಕೂಡ ಅಷ್ಟೇ 2-3 ಹುಳ ಮತ್ತೆ ಬಂತು. ಗೊತ್ತಾಯಿತು, ಓ ಇದು ಎಲ್ಲ ಕಾಳು ಒಳಗಡೆ ಸ್ಟೋರ್ ಆಗಿದೆ ಅನ್ನೋದು. ನಂತರ ನಾನು ಮಗನಿಗೂ ಕೂಡ ಹಾಸ್ಟೆಲ್ಗೂ ಕೂಡ ಕೊಟ್ಟು ಕಳಿಸಿದ್ದೆ ಒಂದು ಪ್ಯಾಕೆಟು. ನಂತರ ಫೋನ್ ಮಾಡಿ ಹೇಳ್ದೆ, ತಿನ್ನಬೇಡ ಮಗ, ನಾನು ಅದು ವಾಪಸ್ ತೊಗೊಂಡು ಬರ್ತೀನಿ, ಅದರಲ್ಲಿ ಹಿಂಗೆ ಹುಳಗಳಿದೆ ಅಂತ. ನಂತರ ನಾನು ತಂದ ಮೇಲೆ ನೋಡೋಣ, ಹಾಗೆ ನನಗೆ ಎಸಿಲಿಕ್ಕೆ ಮನಸ್ಸು ಬರಲಿಲ್ಲ, ಇದರಲ್ಲಿ ಎಷ್ಟು ಹುಳ ಇದರಲ್ಲಿ ಎಷ್ಟಿತ್ತು ನೋಡೋಣ. ಯಾಕೆಂದರೆ ಒಂದೇ ಟೈಮ್ 2 ಪ್ಯಾಕ್ ತೊಗೊಂಡಿದ್ದ. ಹಾಗಾಗಿ ಆಮೇಲೆ ಜರಡಿ ಮಾಡಿ ನೋಡಿದ್ಮೇಲೆ ಗೊತ್ತಾಯಿತು ಇದರಲ್ಲೂ ಕೂಡ ಹುಳ ಇದೆ ಅಂತ.
ಪ್ರಿಸರ್ವೇಟಿವ್ ಹಾಕಿರೋ ಫುಡ್ಡಲ್ಲಿ ಪ್ರಿಸರ್ವೇಟಿವ್ ಕಂಟೆಂಟ್ ಇರುತ್ತೆ ಅಂತ ಹೇಳ್ತೀವಿ, ತಿನ್ನಬಾರ್ದು ಅಂತ. ಪ್ರಿಸರ್ವೇಟಿವ್ ಹಾಕ್ದಲೇ ಇರೋ ಫುಡ್ಡಲ್ಲಿ ಹಾಕಿಲ್ದಲೇ ಇರೋದಕ್ಕೋಸ್ಕರ ಈ ಥರ ಹುಳಗಳು ಆಗಿರ್ತವೆ. ಸೊ ಇದನ್ನು ಕೂಡ ತಿನ್ನಬಾರ್ದು ಅನ್ನೋ ಬದಲು ನೋಡಿಕೊಂಡು ಆರಿಸಿ, ಅಥವಾ ಅದ್ರಲ್ಲಿ ಹುಳ ಇದ್ದರೆ ಅದನ್ನು ಎಸೆದು ಬೇರೆ ತೊಗೊಂಡು, ಅದ್ರಲ್ಲಿ ಹುಳ ಇಲ್ಲ ಅಂದರೆ ಅದನ್ನು ತಿನ್ನಬೇಕು ಅನಿಸುತ್ತೆ. ಕೆಲವ್ರು ಅನ್ಬೋದು ಇದೆಲ್ಲ ಏನು ಆರಿಸಿ ತಿನ್ಬೋದು, ಅದರಲ್ಲೇನು ಮಹಾ ಅನ್ಬೋದು. ನಾನು ಹೇಳ್ತಾ ಇರೋದು ಚಿಕ್ಕ ಮಕ್ಕಳಿಗೂ ಕೂಡ ನಾವು ಸ್ವಲ್ಪ ಕೇರ್ ತೊಗೊಳ್ಬೇಕಾಗತ್ತೆ, ಯಾಕೆಂದರೆ ಅವರು ಸೆನ್ಸಿಟಿವ್ ಇರೋದ್ರಿಂದ ನೋಡಿ ಕೊಡಬೇಕಾಗತ್ತೆ. ಮಕ್ಕಳಿಗೆ ಒಂದು ಸ್ನ್ಯಾಕ್ಸ್ ಏನಾದರೂ ನಾವು ಕೊಡುವಾಗ ಈ ರೀತಿ ಚೆಕ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡಿದೆ. ನೀವು ಕೂಡ ನಿಮ್ಮ ಫ್ರೆಂಡ್ಸ್ಗೆ, ಕ್ಲೋಸ್ಡ್ ಒನ್ಸ್ಗೆ, ಹಾಗೆ ರಿಲೇಷನ್ಸ್ಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಹೀಗೆ ಮುಂದೆ ಕೂಡ ಹೀಗೆ ಕೆಲವೊಂದು ಯೂಸ್ಫುಲ್ ಇನ್ಫಾರ್ಮೇಷನ್ ವಿಡಿಯೋನೇ ನಾನು ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.